karnika ಮೆರೆದ ಕಟಪಾಡಿ ಏಣಗುಡ್ಡೆ babbuswami. ಕುದುರೆಮುಖದಲ್ಲಿ ಹೊತ್ತಿ ಉರಿದ ಟೆಂಪೋ. ಕಟಪಾಡಿ ಏಣಗುಡ್ಡೆ babbuswami ದೈವಸ್ಥಾನದ ಅಧ್ಯಕ್ಷ ಸಹಿತ 13 ಮಂದಿ ಪ್ರಯಾಣಿಕರು ಪವಾಡ ಸದೃಶ ಪಾರು.
ಒಂದು ಎಂಕಲ್ನ ಮಸ್ತ್ ಸಮಯ ಇಡ್ಬೇಕು ಒಂಜಿ ಟೂರ್ ದೀತ ಪೂರ ಐಟ್ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಉಳ್ಳೇರು ಆರು ತುಳಿ ಅಖಿಲೇಶ್ ಬಂದ್ ಮೇರೆ ದೊಡ್ಡದು ಬೊಕ್ಕ ನಮ್ಮ ಮೇರೆ ಮಂಜಣ್ಣಿ. ವಣಕಂ. ಎಸ್ ಎಂಕಲ್ನ ಆಶಾ ಮೇಡಮ್ ಮೇರೆ ಮೇರೆ ಮೊಬೈಲ್ ತಗೊಂಡಿಲ್ಲೇರಿ. ಮೇರೆ ಎಂಕಲ್ನ ಮೇರೆ ಎಂಕಲ್ನ ಅಧ್ಯಕ್ಷರು.
ಹಾಯ್.
ರಿತ್ವಿಕ್ ತಿರ್ಗ್ಲೆ ಪುಟ್ಟ.
ಕುದುರೆಮುಖಕ್ಕೆ ಕಟಪಾಡಿಯಿಂದ 13 ಮಂದಿಯನ್ನು ಕರೆದೊಯ್ಯುತ್ತಿದ್ದ ಟೆಂಪೋ ಟ್ರಾವೆಲರ್ ಶನಿವಾರ kuduremukha ಸಮೀಪ ಹೊತ್ತಿ ಉರಿದಿದ್ದು, ಕಟಪಾಡಿ ಏಣಗುಡ್ಡೆ babbuswami ದೇವಸ್ಥಾನದ ಅಧ್ಯಕ್ಷ ಅಖಿಲೇಶ್ ಕೋಟ್ಯಾನ್ ದಂಪತಿ ಸಹಿತ 13 ಮಂದಿ ಪ್ರಯಾಣಿಕರು ಪವಾಡ ಸದೃಶವಾಗಿ ಪಾರಾಗಿದ್ದಾರೆ. ಕಣ್ಣೆದುರೇ ಹೊತ್ತಿ ಉರಿದ ಟೆಂಪೋವನ್ನು ಕಂಡು ಗಾಬರಿಗೊಂಡ ಪ್ರಯಾಣಿಕರು, ನಾವೆಲ್ಲಾ babbuswami ಕಾರಣಿಕದಿಂದ ಬದುಕಿ ಬಂದೆವು ಎಂದು ದೈವದ ಕಾರಣಿಕವನ್ನು ಕೊಂಡಾಡಿದ್ದಾರೆ. ಕಟಪಾಡಿಯಿಂದ ಪಿಕ್ನಿಕ್ ತೆರಳಿದ್ದ ತಂಡದಲ್ಲಿ ಮಹಿಳೆಯರು ಪುರುಷರು ಸಹಿತ 13 ಮಂದಿ ಪ್ರಯಾಣ ಬೆಳೆಸಿದ್ದರು. ಪ್ರಯಾಣಿಸುತ್ತಿದ್ದಂತೆ ಶನಿವಾರ ಏಕಾಏಕಿ ಟೆಂಪೋ ಟ್ರಾವೆಲ್ನಲ್ಲಿ ಹೊಗೆ ಕಾಣಿಸಿಕೊಂಡಿದ್ದು, babbuswami ಭಕ್ತ ಅಖಿಲೇಶ್ ಕೋಟ್ಯಾನ್ ಅವರಿಗೆ ಏನೋ ಭಾರಿ ಅವಘಡ ನಡೆಯಲಿದೆ ಎಂದು ದೈವದ ಸೂಚನೆಯಾಗಿ ತಕ್ಷಣವೇ ಚಾಲಕನ ಬಳಿ ತೆರಳಿದರು. ಟೆಂಪೋದಲ್ಲಿ ಸಣ್ಣ ಹೊಗೆ ಕಾಣಿಸಿಕೊಂಡ ತಕ್ಷಣ ಬಬ್ಬುಸ್ವಾಮಿಯ ಮೇಲೆ ಭಾರ ಹಾಕಿ ಯಾರಿಗೂ ಏನನ್ನೂ ತಿಳಿಸದೆ ಕೂಡಲೇ ಎಲ್ಲರನ್ನೂ ರಸ್ತೆ ಮಧ್ಯೆ ಕೆಳಗೆ ಇಳಿಸಿದರು. ಡ್ರೈವರ್ ಹೊಗೆಯ ಬಗ್ಗೆ ಏನೂ ಇಲ್ಲ ಎಂಬಂತೆ ಹೇಳಿದರೂ ಕೂಡ ಅಖಿಲೇಶ್ ಎಲ್ಲರನ್ನೂ ಕೆಳಗಿಳಿಸುವಲ್ಲಿ ಯಶಸ್ವಿಯಾದರು. ಎಲ್ಲರೂ ಕೆಳಗಿಳಿದು ನೋಡ ನೋಡುತ್ತಿದ್ದಂತೆ ಹೊಗೆಯೊಂದಿಗೆ ಬೆಂಕಿಯ ಕೆನ್ನಾಲಿಗೆ ಎದ್ದು, ಕೆಲವೇ ಕ್ಷಣದಲ್ಲಿ ಹೊತ್ತಿ ಉರಿದು ಕಣ್ಣೆದುರೇ ಟೆಂಪೋ ಸುಟ್ಟು ಕರಕಲಾಯಿತು. ಇದೊಂದು ಭಾರಿ ಅಪಾಯದ ಮುನ್ಸೂಚನೆಯಾಗಿತ್ತು. ಏಣಗುಡ್ಡೆ babbuswami ಪ್ರೇರಣೆಯಿಂದ ಎಲ್ಲರನ್ನೂ ರಕ್ಷಿಸುವಂತಾಯಿತು. ಟೆಂಪೋದಲ್ಲಿದ್ದ ಏಳೆಂಟು ಫ್ಯಾಮಿಲಿ ಕೂಡ ಕಟಪಾಡಿ ಏಣಗುಡ್ಡೆ babbuswami ಭಕ್ತರಾಗಿದ್ದು, ನಮ್ಮನ್ನೆಲ್ಲ babbuswami, ಧೂಮಾವತಿ koragajja ಪರಿವಾರ ದೈವಗಳು ಪವಾಡ ಸದೃಶವಾಗಿ ರಕ್ಷಿಸಿದೆ ಎಂದು ಅಖಿಲೇಶ್ ಕೋಟ್ಯಾನ್ ತಿಳಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಅಖಿಲೇಶ್ ಅವರ ಅಧ್ಯಕ್ಷತೆಯಲ್ಲಿ ಕಳೆದ 50 ವರ್ಷಗಳಿಂದ ಪಾಳು ಬಿದ್ದಿದ್ದ ಏಣಗುಡ್ಡೆ ಬಬ್ಬುಸ್ವಾಮಿಗೆ ಆಕರ್ಷಕವಾದ ಗುಡಿಯನ್ನು ಕಟ್ಟಿ ಸಾಲಾಗಿತ್ತು. 2 ವರ್ಷದ ಹಿಂದೆ ಪಾಂಗಾಳ ನಾಯಕ್ ಮನೆತನ ಹಾಗೂ ಊರವರ ಸಹಕಾರದೊಂದಿಗೆ ಗುಡಿ ನಿರ್ಮಿಸಿ 2 ವರ್ಷದ Nemotsava ನಡೆದು, ಇದೀಗ ಮೂರನೇ ವರ್ಷದ ನೇಮೋತ್ಸವದ ಸಿದ್ಧತೆಯಲ್ಲಿದ್ದರು. ಪಾಳುಬಿದ್ದ ಬಬ್ಬುಸ್ವಾಮಿಗೆ ಗುಡಿ ಕಟ್ಟಿ ಪೂಜಿಸಿದ ಪ್ರತಿಫಲವಾಗಿ ಅನಾದಿಕಾಲದಿಂದಲೂ ನೆಲೆಯಾಗಿದ್ದ babbuswami karnika ಮೆರೆದು ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ದಾನೆ ಎಂದು ಟೆಂಪೋದಲ್ಲಿ ಪಾರಾದ ಪ್ರಯಾಣಿಕರು ದೈವದ ಕಾರಣಿಕವನ್ನು ಕೊಂಡಾಡಿದ್ದಾರೆ.